JUGARI CROSS ಇಪ್ಪತ್ನಾಲ್ಕನೆಯ ಘಂಟೆ, ಅಧ್ಯಾಯ ಮೂವತ್ತು. ಅಲ್ಲ ಕಣಯ್ಯ, ನೀನು ಒಳ್ಳೆ ರುಸ್ತುಂ. ಅಂಬಳ ಸ್ಟೇಷನ್ ಬರ್ತಲೋ ಒಂಚೂರು ತಟ್ಟಿ ಎಬ್ಬಿಸಬೇಡವಾ? ಸುಮ್ಮನೆ ನಿಮ್ಮ ಪಾಡಿಗೆ ನೀವು ರೈಲು ಇಳಿದು ನಡೆದು ಬಿಡೋದಾ? ನನಗೆ ಎಚ್ಚರಾಗೋದು ಒಂಚೂರು ತಡ ಆಗಿದ್ದರೆ ಮುಂದಿನ ಸ್ಟೇಷನ್ನಿಂದ ರಿಕ್ಷಾ ಮಾಡಿಕೊಂಡು ಬರಬೇಕಾಗಿತ್ತು. ಅದರಲ್ಲಿ ಇದೇನು ನಿಮ್ಮದು ಅವತಾರ? ಒದ್ದೆ ಬಟ್ಟೆ, ಮೈಯೆಲ್ಲ ಕೆಸರು, ಎಲ್ಲಿ ಜಾರಿ ಬಿದ್ದಿರಿ, ಏನು ಕತೆ? ನಿಮ್ಮ ನಡವಳಿಕೆ ನೋಡಿದರೆ ಅನುಮಾನಾಸ್ಪದವಾಗಿ ಕಾಣುತ್ತೆ ಎಂದು ರಿಕ್ಷಾದವನಿಗೆ ಬಾಡಿಗೆ ಕೊಟ್ಟು ಅವನು ನಿರ್ಗಮಿಸುವವರೆಗೆ ಸಹ ಕಾಯದೆ ರಿಕ್ಷಾ ಇಳಿದಲ್ಲಿಂದಲೇ ಕೊರೆಯುತ್ತಾ ರಾಜಪ್ಪ ಸುರೇಶ್ ಗೌರಿ ನಿಂತಲ್ಲಿಗೆ ನಡೆದು ಬಂದ. ರಾಜಪ್ಪನ ಮಾತುಗಳಿಂದ ರಾತ್ರಿ ರೈಲಿನಲ್ಲಿ ನಡೆದಿದ್ದೆಲ್ಲ ನಿದ್ದೆ ಹೊಡೆಯುತ್ತಿದ್ದ ಈ ಕುಂಭಕರ್ಣಿಗೆ ಗೊತ್ತೇ ಇಲ್ಲವೆಂದು ಸುರೇಶನಿಗೆ ಅನ್ನಿಸಿದರೂ ಅವನ ಮೇಲೆ ಯಾವುದೇ ನಿರ್ದಿಷ್ಟ ಕಾರಣವೂ ಇಲ್ಲದ ವಿಚಿತ್ರ ಗುಮಾನಿ ಸೂಕ್ಷ್ಮವಾಗಿಯೇ ಇದ್ದೇ ಇತ್ತು. ತಮ್ಮ ಈ ಅವತಾರಕ್ಕೆ ನಿಜವಾದ ಕಾರಣವೆಂಬುದನ್ನು ಇವನಿಗೆ ಹೇಳಬೇಕೋ ಬೇಡವೋ ಎಂದು ಸುರೇಶನಿಗೆ ಚಿಂತೆಯಾಯಿತು. ಯಾರಿಂದಲೂ ಪತ್ತೆ ಮಾಡಲಸಾಧ್ಯವಾದ ಪ್ರಚಂಡ ನಾಟಕ ಇವನು ಆಡುತ್ತಿರಬಹುದೇ ಎಂದು ಸುರೇಶ್ ಯೋಚಿಸಿದ. ಏಕೆಂದರೆ ರಾಜಪ್ಪನನ್ನು ಇದಿರು ಗುಂಡಾನಿಗಿಂತಲೂ ಅವನದು ನಟನೆ ಎಂದು ಪತ್ತೆ ಹಚ್ಚಲು ಸುರೇಶನಿಗೆ ತನ್ನೆಲ್ಲ ಬುದ್ಧಿಶಕ್ತಿಯನ್ನು ಉಪಯೋಗಿಸಿ ಗಮನಿಸಿದ್ದ. ಆದರೆ ಸುರೇಶ್ ಕೇಳಿದ್ದಕ್ಕೆಲ್ಲ ರಾಜಪ್ಪ ಅತ್ಯಂತ ಸಮರ್ಪಕ ಮತ್ತು ಸಮಂಜಸ ಉತ್ತರ ಕೊಟ್ಟಿದ್ದ. ಇವನದು ಏನೋ ನಾಟಕ ಎನ್ನುವ ಅಂತಃ ಪ್ರೇರಣೆಯೊಂದನ್ನು ಬಿಟ್ಟರೆ ಸುರೇಶ್ ತನ್ನ ಅನುಮಾನಕ್ಕೆ ಯಾವ ಕಾರಣವನ್ನು ಕೊಡಲು ಸಾಧ್ಯವಿರಲಿಲ್ಲ. ನಿನ್ನೆಯಿಂದ ಬೆನ್ನು ಹತ್ತಿದ ಬೇತಾಳದಂತೆ ಯಾಕೆ ಇವನು ನಾವು ಹೋದಲ್ಲೆಲ್ಲ ಪ್ರತ್ಯಕ್ಷವಾಗುತ್ತಿದ್ದಾನೆ? ಕೇಳಿದರೆ ಅನುಮಾನಿಸಲಸಾಧ್ಯವಾದಷ್ಟು ಸರ್ವಸಮರ್ಪಕ ಉತ್ತರ ಇವನ ತಲೆಯೊಳಗೆ ರೆಡಿಯಾಗಿರುತ್ತೆ. ಇಷ್ಟು ಅನುಮಾನಾತೀತವಾಗಿ ನಡೆದುಕೊಳ್ಳಲು ಪೂರ್ವಾಭ್ಯಾಸ ಮಾಡಿಕೊಂಡ ನಟರಿಗೆ ಮಾತ್ರ ಸಾಧ್ಯವಲ್ಲವೇ? ನಮ್ಮ ನಡವಳಿಕೆ ಅನುಮಾನಾಸ್ಪದವಾಗಿದೆ ಅನ್ನುತ್ತಾನಲ್ಲ, ಕಳ್ಳನ ಮನಸ್ಸು ಹುಳ್ಳೊಳಗೆ ಅನ್ನುವಂತೆ ಇವನು ನಾಟಕ ಆಡುತ್ತಿರುವುದರಿಂದಲೇ ಇವನಿಗೆ ನಮ್ಮ ಮೇಲೆ ಗುಮಾನಿ ಎಂದೆಲ್ಲ ಯೋಚಿಸಿದ್ದ ಸುರೇಶ್, ರಾಜಪ್ಪ ನಮ್ಮ ನಡವಳಿಕೆ ಅನುಮಾನಾಸ್ಪದ ಎಂದು ನಿನಗನ್ನಿಸಿರುವ ಹಾಗೆಯೇ ನಮಗೂ ನಿನ್ನ ಬಗ್ಗೆ ಅನಿಸಿದೆ ಕಣಯ್ಯ. ನೀನು ನಮ್ಮ ಬೆನ್ನು ಹತ್ತಿ ಇಲ್ಲಿಯವರೆಗೂ ಯಾಕೆ ಬಂದೆ ಹೇಳು, ಆಮೇಲೆ ನಮ್ಮ ಕತೆ ಹೇಳುತ್ತೇನೆ ಎಂದು ಹೇಳಿದ. ಆದರೆ ಸುರೇಶನಿಗೆ ತಮ್ಮನ್ನು ಹಿಂಬಾಲಿಸಿ ಬಂದ ಕೆಂಪು ಮಫ್ಲರಿನ ಕೇಡಿ ಗ್ಯಾಂಗು ಕೇವಲ ದುಡ್ಡು ಲಪಟಾಯಿಸಲು ಬಂದಿದ್ದವರು ಎಂದು ತಿಳಿದ ಮೇಲೆ ಅದಕ್ಕಿಂತಲೂ ಹೆಚ್ಚಾಗಿ ಗುರು ರಾಜಕವಿಯ ಕಾವ್ಯದೋಣಿಯಲ್ಲಿ ಅಂತರ್ಧಾನವಾದ ಮೇಲೆ ಇನ್ನು ಉಳಿಸಿಕೊಳ್ಳಬೇಕಾದ ಗುಟ್ಟು ಯಾವುದೋ ಇದೆ ಎಂದು ಅನ್ನಿಸಲಿಲ್ಲ. ರಾಜಪ್ಪನ ಗುಟ್ಟುಗಳನ್ನು ಹೊರಡಿಸಬೇಕೆಂದು ಮಾತ್ರವೇ ಅವನು ನಡೆದುದನ್ನೆಲ್ಲ ನೇರವಾಗಿ ಹೇಳದೆ ರಾಜಪ್ಪನನ್ನೇ ಪ್ರಶ್ನಿಸಿದ್ದು. ನಾನು ಹೇಳಬೇಕಾಗಿದ್ದು ತುಂಬ ಇದೆ ಕಣಯ್ಯ, ಅದೇನು ಪಕ್ಕನೆ ಮುಗಿಯೋ ಪುರಾಣ ಅಲ್ಲ. ಅದಕ್ಕೆ ರಿಕ್ಷಾದವನಿಗೆ ಬಾಡಿಗೆ ಕೊಟ್ಟು ವಾಪಸ್ ಕಳಿಸಿದ್ದು. ನಾನು ಬಂದಿದ್ದು ನಿಮ್ಮ ದುಡ್ಡು ನಿಮಗೆ ಕೊಟ್ಟು ಕಡತ ವಾಪಸ್ ಇಸ್ಕೊಂಡು ಹೋಗೋದಕ್ಕೆ ಅಲ್ಲಯ್ಯ. ನಿನಗೆ ಎಡಿಟ್ ಮಾಡಿದರೆ ಸಿಕ್ಕುವಷ್ಟು ದುಡ್ಡು ಸಿಕ್ಕಿದೆ, ಮತ್ತ್ಯಾಕೆ ನಿನಗೆ ಆ ಕಡತದ ಗೊಡ್ಡುವೆ? ದುರದೃಷ್ಟದ ಸಂಗತಿ ಎಂದರೆ ಈಗ ನಾವು ನಿನಗೆ ಕೊಡಬೇಕೆಂದರೂ ಅದು ನಿನಗೆ ಕೊಡೋ ಸ್ಥಿತಿಯಲ್ಲಿಲ್ಲ. ಅದನ್ನು ಎಡಿಟ್ ಮಾಡಬೇಕೆಂದು ನಾನು ತಗೊಂಡಿದ್ದು ಸುಳ್ಳು ಕಾಣೋ. ಅದನ್ನು ನೀನು ಕೊಟ್ಟರೂ ಸರಿ, ಕೊಡದಿದ್ದರೂ ಸರಿ, ಮುಖ್ಯ ನಿಮ್ಮ ದುಡ್ಡು ನೀವು ತಗೊಳ್ಳಿ. ನನ್ನನ್ನು ಶೇಷಪ್ಪ ಕಳಿಸಿದ್ದೆ ನಿಮ್ಮನ್ನು ನಿಮ್ಮ ದುಡ್ಡನ್ನು ಜೋಪಾನ ಮಾಡಲಿಕ್ಕೆ. ಹಿಡೀರಿ ಈ ದುಡ್ಡು ನೀವು ತಗೊಳ್ಳಿ, ಆಮೇಲೆ ಮಿಕ್ಕ ಸಮಾಚಾರ ಎಂದು ಅವರ ದುಡ್ಡಿನ ಕಂತೆಗಳನ್ನು ಅವರತ್ತ ಹಿಡಿದ. ತಡಿ ತಡಿ, ಆ ದುಡ್ಡಿನ ಕಂತೆಗಳನ್ನು ಸದ್ಯಕ್ಕೆ ನಿನ್ನ ಚೀಲದೊಳಗೆ ಇಟ್ಟುಕೋ. ಇಲ್ಲಿ ಎಲ್ಲಾದರೂ ಕೈ ತಪ್ಪಿದರೆ ನೆಟ್ಟಗೆ ಅದು ದೋಣಿ ಒಳಗೆ ಹೋಗಿ ಬೀಳ್ತದೆ. ನಿನ್ನ ಕಡತದ ನೀರು ಪಾಲಾಗಿದ್ದೆ ಹಂಗೆ. ನನಗೆ ನಿನ್ನ ವ್ಯವಹಾರವೆಲ್ಲ ಸಂಪೂರ್ಣ ಅರ್ಥವಾದ ಹೊರತು ನಿನ್ನ ದುಡ್ಡು ನಾನು ಮುಟ್ಟೋದಿಲ್ಲ. ಶೇಷಪ್ಪ ಯಾಕೆ ಕಳಿಸಿದ್ದ ನಿನ್ನನ್ನ? ನಾವು ಶೇಷಪ್ಪನ ಅಂಗಡಿ ಹತ್ತಿರ ಹೋದಾಗ ಅವನ ಮರ್ಡರ್ ಆಯ್ತೆಂದು ಅಲ್ಲಿ ಕಾವಲು ನಿಂತಿದ್ದ ಪೊಲೀಸ್ ಹೇಳಿದನಲ್ಲ. ಕರೆಕ್ಟ್. ನೀವು ದುಡಿದ ನೀವು ದುಡ್ಡಿಸಿಕೊಂಡು ಆ ಕಡೆ ಹೋದ ಕೂಡಲೇ ಯಾವನೋ ಶೇಷಪ್ಪನಿಗೆ ಚೂರಿ ತೋರಿಸಿ ನಿಮಗೆ ಎಷ್ಟು ಹಣ ಕೊಟ್ಟೆ ಹೇಳು ಅಂತ ಬೆದರಿಸಿದನಂತೆ. ಮಾತಿಗೆ ಮಾತಾಗಿ ಶೇಷಪ್ಪನು ನಿಮ್ಮನ್ನು ಒಳಗೆ ಹಾಕಿಸೋದು ಹೇಗೆ ಅಂತ ನನಗೆ ಗೊತ್ತೆಂದು ಬೆದರಿಸಿದ್ದಕ್ಕೆ ಅವನು ಚೂರಿ ಹಾಕಿ ಓಡಿ ಹೋಗಿದ್ದು ಸತ್ಯ. ಆದರೆ ಮರ್ಡರ್ ಆಗಿದ್ದು ನಿಜವಲ್ಲ. ನಾನು ಆಸ್ಪತ್ರೆಗೆ ಶೇಷಪ್ಪನ ನೋಡಲು ಹೋದಾಗ ಅವನು ಪಿಕ್ ಪಾಕೆಟ್ ಜಾನಿ ಗ್ಯಾಂಗಿನವನ್ನೇ ಚೂರಿ ಹಾಕಿದವನಿರಬಹುದು. ಅವರು ನಿಮ್ಮನ್ನು ಬೆನ್ನು ಹತ್ತುವುದು ಖಂಡಿತ.
ಹೇಗಾದರೂ ಅವರನ್ನು ಊರು ತಲುಪಿಸಿ ಬಾ ಎಂದು ನನಗೆ ಹೇಳಿದ. ನಿನ್ನ ಮಾವನಿಂದ ಶೇಷಪ್ಪನಿಗೆ ತುಂಬ ಉಪಕಾರವಾಗಿದೆಯಂತೆ. ಆ ಋಣ ತೀರಿಸಲು ನನ್ನ ತಲೆಯ ಮೇಲೆ ಈ ಜವಾಬ್ದಾರಿ ಹಾಕಿದ. ನಾನು ಊರೆಲ್ಲ ಹುಡುಕಿ ಕೊನೆಗೆ ರೈಲಿನಲ್ಲಿ ನಿನ್ನ ಪತ್ತೆ ಮಾಡಿದ್ದೆ ಅಷ್ಟೇ. ಈಗಲಾದರೂ ಪರಿಹಾರ ಆಯ್ತೇನಯ್ಯ ನಿನ್ನ ಅನುಮಾನ? ಇನ್ನಾದರೂ ದುಡ್ಡು ವಾಪಸ್ ಮಾಡಬಹುದೇನೋ ನಾನು? ಏನು ಹೇಳ್ತೀಯ ನೀನು? ಅನುಮಾನ ಪರಿಹಾರ ಆಗೋದು ಹೇಗಯ್ಯ? ಶೇಷಪ್ಪ ನಿನಗೆ ಹೇಗೆ ಗೊತ್ತಾಗಿದ್ದು ಹೇಗೆ? ಅವನು ಯಾಕೆ ನಿನ್ನ ನನ್ನ ನಿನಗೆ ನಮ್ಮ ಯೋಗಕ್ಷೇಮ ಜವಾಬ್ದಾರಿ ವಹಿಸಿದ್ದ? ನೀನು ಅವನ ಅಂಗಡಿ ಮುಂದೆ ಅಡ್ಡಾಡುತ್ತಿದ್ದಾಗ ಅವನು ನಿನ್ನತ್ತ ತಿರುಗಿಯೂ ನೋಡಲಿಲ್ಲ. ಇಪ್ಪತ್ನಾಲ್ಕು ಗಂಟೆಯಿಂದ ತಾರಾನು ತಾರ ಯೋಚಿಸಿ ನನ್ನ ತಲೆ ಕೆಟ್ಟು ಹೋಗಿದೆ. ಇವಕ್ಕೆಲ್ಲ ಸಮಂಜಸ ಉತ್ತರ ಕೊಡಲೇಬೇಕು ನೀನು. ಲೋ ಸುರೇಶ, ನಿಜ ಹೇಳಬೇಕೆಂದರೆ ತಲೆ ಕೆಡುತ್ತಾ ಇರೋದು ನನಗೆ. ಯಾಕೆ ಅನ್ನು? ನಿನಗೆ ಒಂದೂವರೆ ಲಕ್ಷ ಚಿಲ್ಲರೆ ನಿನ್ನೆ ಪಾವತಿ ಮಾಡಿದ್ದೋನು ನಮಗೆ ಬೇಕಾಗಿರೋ ವ್ಯಕ್ತಿ, ವಾಂಟೆಡ್ ಪರ್ಸನ್ನು. ನೀನು ನನ್ನ ವಿಷಯ ಎಲ್ಲ ತಿಳ್ಕೊಬೇಕಂತಿದ್ದರೆ ಆ ಚೆಕ್ಕು ಅವನು ನಿನಗೇಕೆ ಕೊಟ್ಟ? ಅವನ ಹತ್ತಿರ ನೀನು ಏಕೆ ಏನು ವ್ಯವಹಾರ ನಡೆಸುತ್ತಿದ್ದಿ ಅನ್ನೋ ಪ್ರಶ್ನೆಗೆ ಆಮೇಲೆ ಆ ದುಡ್ಡನ್ನು ಅನ್ನ ಮತ್ತು ನೀನು ನಿನ್ನ ಹೆಂಡತಿನೂ ಸೇರಿಕೊಂಡು ನನ್ನ ಚೀಲದೊಳಗೆ ತುರುಕಿ ಕಡತ ಕೊಂಡುಕೊಂಡರಲ್ಲ, ಅದ್ಯಾಕೆ ಅನ್ನೋ ಪ್ರಶ್ನೆಗೆ ಉತ್ತರ ಹೇಳಬೇಕು. ನೀವಿಬ್ಬರು ತೋರಿಸಿಕೊಳ್ಳುವಷ್ಟು ಮುಗ್ಧರಲ್ಲ ಅಂತ ನನಗೆ ಗುಮಾನಿ ಶುರುವಾಗಿದೆ. ಅದಕ್ಕೆ ಹಂಗಲ್ಲ ರಾಜಪ್ಪ, ನಾವು ಯಾವ ಖದೀಮರ ಗ್ಯಾಂಗಿಗೂ ಸೇರಿದವರಲ್ಲ ಅಂತ ಭಾಷೆ ಕೊಡುತ್ತೇನೆ. ಆದರೆ ಅದೆಲ್ಲ ನಿನಗೆ ಹೇಳುವ ಮೊದಲು ನೀನು ಯಾವ ಗ್ಯಾಂಗಿನವನು ಅಲ್ಲ ಅಂತ ನನಗೆ ಗ್ಯಾರಂಟಿಯಾಗಬೇಕು. ನನಗೆ ಚೆಕ್ಕು ಕೊಟ್ಟ ಜೀವನ್ ಲಾಲ್ ನಮಗೆ ಬೇಕಾಗಿರೋನು ಅಂದೆಯಲ್ಲ, ಯಾರಯ್ಯ ಈ ಬಹುವಚನದ ನಾವು? ಎಷ್ಟು ಜನ ಇದ್ದಾರೆ ನಿನ್ನ ಜೊತೆ? ಬೇಕಾಗಿರೋನು ಅಂದರೆ ಏನರ್ಥ? ಬಹಳ ಆಪ್ತ ಅಂತಾನೋ ಅಥವಾ ಬಂಧಿಸಲು ಬೇಕಾಗಿದ್ದಾನೆ ಅಂತಲೋ? ಇದೇ ಎಲ್ಲ ಅನುಮಾನಕ್ಕೆ ಉತ್ತರ ಸಿಕ್ಕಬೇಕು.
ಅಲ್ಲಿಯವರೆಗೆ ನಿನ್ನಲ್ಲ ನಿಮ್ಮಜ್ಜ ಬಂದರೂ ನನ್ನ ಬಾಯಿ ಬಿಡಿಸೋದಕ್ಕೆ ಸಾಧ್ಯವಿಲ್ಲ. ಯಾವ ರಿಸ್ಕನ್ನು ತಗೊಳ್ಳೋದಕ್ಕೆ ನಾನು ತಯಾರಿಲ್ಲ, ತಿಳ್ಕೊ. ನೀನು ಸುಳ್ಳಾದರೂ ಹೇಳು, ನಿಜವನ್ನಾದರೂ ಹೇಳು, ಒಟ್ಟಿನಲ್ಲಿ ನನ್ನ ಒಳಗಿರುವ ಸಮಸ್ಯೆಗಳು ಪರಿಹಾರವಾದರೆ ಸರಿ. ಏಯ್ ಇಲ್ಲಪ್ಪ, ನಿಜಾನ ಹೇಳುತ್ತೇನೆ ಕೇಳು. ನಿನ್ನ ತಲೆ ಒಳಗಿನ ಸಮಸ್ಯೆಗಳೆಲ್ಲ ಅದರಿಂದ ಪರಿಹಾರವಾಗ್ತವೆ ಅಂತ ಗ್ಯಾರಂಟಿ ಮಾತ್ರ ಕೊಡೋದಕ್ಕಾಗಲ್ಲ. ನೀನು ನಿನ್ನೆ ಸಮಸ್ಯೆಗಳನ್ನೆಲ್ಲ ಕೂಲಂಕುಷವಾಗಿ ಹೇಳಿದರೆ ಇವತ್ತು ಇಬ್ಬರು ಕೂತುಕೊಂಡು ಜುಗಾರಿ ಕ್ರಾಸಿನ ಒಳಗುಟ್ಟುಗಳನ್ನೆಲ್ಲ ಬಿಡಿಸೋದಕ್ಕೆ ಪ್ರಯತ್ನಿಸಬಹುದು. ನಾನು ನನ್ನ ವರ್ಜಿನ್ ಓರಿಯೆಂಟಲ್ ರಿಸರ್ಚ್ ಇನ್ಸ್ಟಿಟ್ಯೂಷನ್ನ ಕೆಲಸ ನೀನು ಮೈಸೂರು ಬಿಟ್ಟ ಆರು ತಿಂಗಳ ಮೇಲೆ ಬಿಟ್ಟು ವಿಘ್ನೇಶ್ವರ್ ಸೆಕ್ಯೂರಿಟೀಸ್ ಅಂತ ಒಂದು ಡಿಟೆಕ್ಟಿವ್ ಏಜೆನ್ಸಿ ತೆರೆದೆ. ಅದ್ಯಾಕೆ ತೆರೆದೆ? ಈ ಕೆಲಸಕ್ಕೆ ನಾನೇಕೆ ಹೋಗಬೇಕಾಯಿತು? ಅವೆಲ್ಲ ವಿವರಗಳು ಈಗ ಬೇಡ. ನಾನು ಬಿಟ್ಟ ಮೇಲೆ ಆ ಕೆಲಸಕ್ಕೆ ರಾಮಾನುಜ ಅಂತ ಒಬ್ಬ ಸೇರಿಕೊಂಡ. ನಿನಗೆ ಗೊತ್ತಿರಬಹುದು, ನಮಗಿಂತ ಒಂದು ವರ್ಷ ಜೂನಿಯರ್ ಕಣೋ, ಪೆಳ್ ಜುಟ್ಟು ಬಿಟ್ಟುಕೊಂಡು ಕಾಲೇಜಿಗೆ ಬರ್ತಾನೆ ಅಂತ ಹಾಸ್ಯ ಮಾಡ್ತಿದ್ರಲ್ಲ, ಎಲ್ಲ ಅವನೇ. ಅವನು ಕೆಲಸಕ್ಕೆ ಸೇರಿ ಒಂದು ತಿಂಗಳಿಗೆ ಅವನನ್ನು ಯಾರೋ ಮರ್ಡರ್ ಮಾಡಿದರು. ಬೆಳ್ಳಿಯಪ್ಪ ಅಂತ ಒಬ್ಬ ಕೊಡಗ ಈ ಅಯ್ಯಂಗಾರಿ ಹೆಂಡತಿಗೆ ಕಣ್ಣು ಹಾಕಿದ್ದನಂತೆ. ಅವನೇ ಇದಕ್ಕೆ ಕಾರಣ ಅಂತ ಪೊಲೀಸರಿನವರು ಅವನ ಮೇಲೆ ಕೂನಿ ಕೇಸು ಹಾಕಬೇಕೆಂದಿದ್ದಾಗ ಅವನು ನನ್ನ ಹತ್ತಿರ ಬಂದು ತಾನು ನಿರಪರಾಧಿ, ಹೇಗಾದರೂ ಬಚಾವ್ ಮಾಡಬೇಕು ಅಂತ ಗೋಘರೆದ. ಹಾಗಾಗಿ ನಾನು ಈ ಕೇಸು ಕೈಗೆ ತಗೊಂಡೆ. ಅವನನ್ನೇನೋ ಬಚಾವ್ ಮಾಡಿದೆ ಅನ್ನು. ಯಾಕಂದರೆ ಅವನ ಮೇಲೆ ಕೇಸ್ ಹಾಕಲು ನಿಜವಾಗೂ ಪೊಲೀಸರಿಗೆ ಯಾವ ಸಾಕ್ಷ್ಯಾಧಾರಗಳು ಇರಲೇ ಇಲ್ಲ. ಆದರೂ ಬೆಳ್ಳಿಯಪ್ಪ ನಿರಪರಾಧಿ ಅನ್ನೋದನ್ನು ಪ್ರತಿಪಾದಿಸ್ತ ನನಗೆ ಒಂದು ಸಮಸ್ಯೆ ಶುರುವಾಯಿತು. ಹಾಗಾದರೆ ಯಾರು ಯಾಕೆ ಈ ಅಯ್ಯಂಗಾರಿಯನ್ನು ಕೂನಿ ಮಾಡಿದರು ಅಂತ ಅದನ್ನು ತನಿಖೆ ಮಾಡುತ್ತಾ ನಿನಗೆ ಕೊಟ್ಟ ಕಡತ ಸಿಕ್ಕಿದ್ದು ನನಗೆ ಆವಾಗಲೇ. ಅವನು ಅದರ ಮೇಲೆ ಮಾಡಿದ ಸಂಶೋಧನೆಯ ಕರಡು ಪ್ರತಿಗಳನ್ನು, ನೋಟ್ಸುಗಳನ್ನು ಎಲ್ಲ ನಾಶ ಮಾಡಿದ್ದರು. ಬರೇ ಕಡತ, ಆಮೇಲೆ ಇದನ್ನು ಎಡಿಟ್ ಮಾಡಿಕೊಡಲು ಯಾರೋ ಅಯ್ಯಂಗಾರಿಗೆ ಕೊಟ್ಟ ಮುಂಗಡ ಹಣ ಇಷ್ಟೇ ನನಗೆ ಸಿಕ್ಕಿದ್ದು. ಅವನಿಗೆ ಕೊಟ್ಟ ಹಣದ ಮೇಲೆ ಏನಾದರೂ ಕೊಲೆ ಪಾತಕಗಳ ಬೆರಳಚ್ಚು ಮೂಡಿರುತ್ತಾ ಎಂದು ಪರೀಕ್ಷೆಗೆ ತೆಗೆದುಕೊಂಡು ಹೋದಾಗ ಯಾವ ಬೆರಳಚ್ಚು ಸಿಗದಿದ್ದರೂ ಇನ್ನೊಂದು ದೊಡ್ಡ ಜಾಡು ಪತ್ತೆಯಾಯಿತು. ಆ ನೋಟುಗಳು ಅದ್ಭುತ ಕೋಟಾ ನೋಟುಗಳಾಗಿದ್ದವು. ಬೆರಳಚ್ಚು ಮೂಡಿದೆಯಾ ಅಂತ ಪರೀಕ್ಷೆ ಮಾಡಲು ಒಯ್ದಿದ್ದರೆ ಅವು ಕೋಟಾ ನೋಟುಗಳು ಅಂತ ನಾನು ಇರಲಿ ಬ್ಯಾಂಕಿನವರು ಪತ್ತೆ ಹಚ್ಚೋದಕ್ಕೆ ಸಾಧ್ಯವಿರಲಿಲ್ಲ. ಅದರ ಜಾಡಿನಲ್ಲಿ ಹಾಗೆ ಪತ್ತೆ ಮುಂದುವರಿಸಿದೆ. ಆ ನೋಟುಗಳು ಬೆಂಗಳೂರು ಪುಸ್ತಕದ ವ್ಯಾಪಾರಿ ಮುಂಗಾರಮ್ಮನಿಂದ ಬಂದವೆಂದು. ಅಲ್ಲಿಂದ ಮುಂದೆ ಆ ನೋಟಿನ ಜಾಡು ಎಲ್ಲೆಲ್ಲೋ ಸುತ್ತಿ ಜುಗಾರಿ ಕ್ರಾಸಿನ ಜೀವನ್ಲಾಲವರೆಗೆ ಬಂತು. ನಾನು ಅದರ ಜಾಡು ಹಿಡಿದು ಇಲ್ಲಿವರೆಗೆ ಬರುತ್ತಿಲ್ಲ.
ಕೇಂದ್ರ ಗೂಢಚಾರ ಶಾಖೆಯವರು ನನಗಿಂತ ಮೊದಲೇ ಇದರ ಜಾಡು ಹಿಡಿದು ತನಿಖೆ ನಡೆಸುತ್ತಾ ಇದ್ದರು. ಆದರೆ ಅವರಿಗೆ ಪೊಲೀಸರು, ಡಿಪಾರ್ಟ್ಮೆಂಟಿನವರು, ರಾಜಕಾರಣಿಗಳು ಎಲ್ಲ ಈ ದಂಧೆಯಲ್ಲಿ ಸೇರಿಕೊಂಡಿದ್ದರಿಂದ ತನಿಖೆ ತುಂಬ ಕ್ಲಿಷ್ಟವಾಗಿ ನಮ್ಮ ಖಾಸಗಿ ಡಿಟೆಕ್ಟಿವ್ ಏಜೆನ್ಸಿಯ ಸಹಾಯ ಕೋರಿದ್ದರು. ಲಕ್ಷಾಂತರ ರೂಪಾಯಿ ಫೀಸು ಕೊಡುತ್ತೇವೆಂದು ಹೇಳಿದ್ದರಿಂದ ನಾವೇ ಖುದ್ದು ಆಸಕ್ತಿ ವಹಿಸಿ ಕೆಲಸ ಮಾಡುತ್ತಿದ್ದೆ. ಈ ದಂಧೆಗೆ ಅಪ್ರೂವರಾಗಲು ಶೇಷಪ್ಪ ಒಪ್ಪಿಕೊಂಡಿದ್ದರಿಂದ ಅವನ ಪರಿಚಯವಾಯಿತು. ಈ ಕೇಸು ಇವತ್ತು ನಾಳೆಯಲ್ಲಿ ಕ್ಲೋಸ್ ಆಗಿ ಆ ಆಪಾದಿತರೆಲ್ಲ ಒಳಗೆ ಹೋಗೋ ಹಂತದಲ್ಲಿರೋದರಿಂದ ನಿನಗೆ ಹೇಳಿದರೆ ತೊಂದರೆ ಇಲ್ಲವೆಂದು ಹೇಳಿದ್ದೇನೆ. ಈಗ ನಿನ್ನ ಸಂಶಯ ಸಾಕಷ್ಟು ಪರಿಹಾರ ಆಗಿಲ್ಲ ಆಗಿರಬಹುದಲ್ಲವ? ಇಲ್ಲ, ಏನೇನೂ ಆಗಿಲ್ಲ. ನನ್ನ ಸಂಶಯ ಹೆಚ್ಚಾಗ್ತಾ ಇದೆ. ಹಾಗಿದ್ದರೆ ಸಂಶಯಾತ್ಮ ವಿಶ್ ವಿನಶ್ಯತಿ. ನಿನ್ನ ಕತೆ ಮುಗೀತು ಬಿಡು. ನಾನಂತೂ ಸುಳ್ಳು ಹೇಳುತ್ತಾ ಇಲ್ಲಪ್ಪ. ನಿನಗೆ ಆ ಕಾವ್ಯ ಅಯ್ಯಂಗಾರಿ ಎಡಿಟ್ ಮಾಡ್ತಾ ಇದ್ದಿದ್ದಕ್ಕೂ ಖೂನಿಗೂ ಏನು ಸಂಬಂಧ ಅಂತ ಅನುಮಾನ ಬರಲಿಲ್ಲವಾ? ಆ ಕಾವ್ಯ ಓದಿ ನೋಡಿದಾಗ ಏನನ್ನಿಸಿತು? ಅನ್ನಿಸೋದೇನು, ಅದೊಂದು ಹಳೆಗನ್ನಡದ ಕಗ್ಗ. ಈ ದರಿದ್ರ ಕಡತಗಳಿಂದ ಕಗ್ಗಗಳಿಂದ ತಪ್ಪಿಸಿಕೊಳ್ಳೋದಕ್ಕೆ ಅಲ್ಲವೇನಯ್ಯ ನಾನು ಕೆಲಸ ಬಿಟ್ಟು ಸೆಕ್ಯೂರಿಟಿ ಏಜೆನ್ಸಿ ತಕ್ಕೊಂಡು ಕಳ್ಳರನ್ನು ಕಾಯ್ತಾ ಕಾಲ ಹಾಕ್ತಿರೋದು. ನೀನು ಒಂದೂವರೆ ಲಕ್ಷ ಕೊಡ್ತೀನಂದಾಗಲೇ ನನಗೆ ಅರ್ಥವಾಯ್ತು ಗಂಡ ಹೆಂಡತಿ ಇಬ್ಬರು ಜಂಟಿ ಹುಚ್ಚರು ಅಂತ. ಹುಚ್ಚರು ಅಂತ ಬೇರಪ್ಪ, ಬೆಪ್ಪರು ಅಲ್ಲ. ನೀನು ಜೀವನ್ ಲಾಲ ಗ್ಯಾಂಗಿನ ಮೇಲೆ ಇದು ಒಂದು ಕೇಸ್ ಫೈಲು ಮಾಡಬಹುದು. ರಾಮಾನುಜ ಅಯ್ಯಂಗಾರಿ ರೀತಿಯಲ್ಲಿ ಇಲ್ಲಿ ಹತ್ತಾರು ಜನ ನಾಪತ್ತೆಯಾಗಿರೋದಕ್ಕೆ ಸಂಬಂಧಪಟ್ಟಿರೋ ಕೇಸು ಇದು ಎಂದು ಸುರೇಶನ ನಿನ್ನೆ ಕ್ಯಾಪ್ಟನ್ ಕುದ್ದುಸನ ಘಾಟಿ ಎಕ್ಸ್ಪ್ರೆಸ್ ಹತ್ತಿದಾಗಲಿಂದ ಕಮಾನು ಸೇತುವೆವರೆಗೆ ನಡೆದ ಘಟನೆಗಳನ್ನು, ಅದನ್ನು ಅವನು ವಿಶ್ಲೇಷಿಸಿ ಅರ್ಥ ಮಾಡಿಕೊಂಡಿರುವ ಬಗೆಯನ್ನು ರಾಜಪ್ಪನಿಗೆ ವಿವರಿಸಿದ. ಜೀವನ್ಲಾಲ್ನ ಮೇಲೆ ಹೇಗೆ ಕೇಸು ಹಾಕುತ್ತೀರಿ? ಕಡತ ನದಿಯಲ್ಲಿ ಕೊಚ್ಚಿಕೊಂಡು ಹೋಯ್ತಲ್ಲ, ಎವಿಡೆನ್ಸೇ ಇಲ್ಲವಲ್ಲ ಈಗ ಎಂದಳು ಗೌರಿ. ಶ್ ಶ್ ಎಂದು ಗಟ್ಟಿಯಾಗಿ ಮಾತಾಡದಂತೆ ಗೌರಿಗೆ ಸೂಚಿಸುತ್ತಾ ರಾಜಪ್ಪ ಜೀವನ್ ಲಾಲ್ ಬಾಯಿಗೆ ಮಣ್ಣು ಹಾಕಲಿ, ಅವನು ಅವನ ಗ್ಯಾಂಗು ಒಟ್ಟಿಗೆ ಎಲ್ಲ ಒಳಗೆ ಹೋಗುತ್ತಾರೆ. ಅವನ ಮನೆ ಕಕ್ಕಸಿನ ಸೆಪ್ಟಿಕ್ ಟ್ಯಾಂಕ್ ಗುಂಡಿ ಒಳಗೆ ಕಳ್ಳು ನೋಟು ಪ್ರಿಂಟ್ ಮಾಡಿದ್ದ ಹೈಡೆಲ್ಬರ್ಗ್ ಮುದ್ರಣ ಯಂತ್ರ, ಎನ್ಗ್ರೇವಿಂಗುಗಳು ಎಲ್ಲ ಇರೋದು ನಾಪತ್ತೆಯಾಗಿದೆ.
ಎಲ್ಲ ಇರೋದು ಪತ್ತೆಯಾಗಿದೆ. ಎಲ್ಲರನ್ನೂ ರೌಂಡಪ್ ಮಾಡ್ತಾ ಇದ್ದಾರೆ. ನಾಳೆ ಒಳಗೆ ಅರ್ಧಕ್ಕರ್ಧ ಜನ ದೇವಪುರದವರು ಲಾಕಪ್ಪಿನ ಒಳಗಿರ್ತಾರೆ ನೋಡ್ತೀರಿ. ಆದ್ದರಿಂದ ನಿಮಗೆ ಇನ್ನು ಪ್ರಾಣ ಭಯದಲ್ಲಿ ತಪ್ಪಿಸಿಕೊಂಡು ಓಡೋ ಪ್ರಮೇಯವೇ ಬರೋದಿಲ್ಲ ಎಂದು ರಾಜಪ್ಪ ಗೌರಿಗೂ ಸುರೇಶನಿಗೂ ಕೆಂಪು ಕಲ್ಲಿನ ಗುಟ್ಟು ಗೊತ್ತಾಗ ಗೊತ್ತಾಗಿರುವುದರಿಂದ ಉಂಟಾಗಿರುವ ಪ್ರಾಣಭೀತಿ ನಿರಾಧಾರವೆಂದೆಂದು ಧೈರ್ಯ ಹೇಳಿದ. ಹಂಗಿದ್ರೆ ನಡೀರಿ, ದುಡ್ಡಿಸ್ಕೊಂಡು ತಣ್ಣಗೆ ಮನೆಗೆ ಹೋಗಿ ಬಟ್ಟೆ ಬದಲಾಯಿಸಿ ನಿದ್ದೆ ಮಾಡೋಣ ಎಂದು ನಿಶ್ಚಿಂತೆಯಿಂದ ಭಾವದಲ್ಲಿ ಗೌರಿ ಹೇಳಿದಳು. ರಾಜಪ್ಪ ಮಾತಾಡದೆ ಹೊಳೆ ಕಡೆ ದಿಟ್ಟಿಸುತ್ತಾ ಸುಮ್ಮನೆ ನಿಂತಿದ್ದ. ಸುರೇಶ್ ಏನಯ್ಯ, ಬಹಳ ಆಳವಾಗಿ ಏನನ್ನೋ ಚಿಂತಿಸುತ್ತಾ ಇರುವ ಹಾಗೆ ತೋರುತ್ತೆ ಎಂದು ಕೇಳಿದ. ನೀನು ಹೇಳಿದ ಗುರುರಾಜ ಕವಿಯ ಕಾವ್ಯದ ಅರ್ಥ ನಿಜವಾ ಅಂತ ಯೋಚಿಸ್ತಾ ಇದೀನಿ ಕಣೋ, ಹೌದಾ ಅಲ್ವಾ ನೋಡೋಣ. ಅಂದ್ರೆ ಅದನ್ನ ತೆಗೆದು ಹೊಳೆಗೆ ಎಸೆದಿದ್ದೀರಾ, ಅದ್ಯಾವ ಪದ ಅದರಲ್ಲ ಮಿಸ್ಸಾಗಿರೋದೆಂದು ಕೇಳಿದ. ಅದನ್ನು ನಾನು ನನ್ನ ಹೆಂಡತಿಗೂ ಹೇಳಿಲ್ಲ, ಅಂಥದ್ರಲ್ಲಿ ನಿನಗೆ ಹೇಳ್ತೇನೇನಯ್ಯ? ಹೇಳಿದರೆ ಅದನ್ನು ಇಡೀ ಲೋಕಕ್ಕೆ ಹೇಳಬೇಕು, ಇಲ್ಲ ಯಾರಿಗೂ ಹೇಳಬಾರದು. ಮತ್ತೆ ಹೊಸ ಗಂಡಾಂತರಗಳನ್ನು ಮೈಮೇಲೆ ಎಳಕೊಳ್ಳೋದಕ್ಕೆ ನಾನಂತೂ ತಯಾರಿಲ್ಲ. ನೀನು ಇದನ್ನು ಜೀವನ್ ಲಾಲ ಕೇಸ್ನಲ್ಲಿ ಸೇರಿಸಿ ಕೋರ್ಟಿನಲ್ಲಿ ಕೇಳಿದರೂ ನಾನು ಬಾಯಿ ಬಿಡೋದಿಲ್ಲ ತಿಳ್ಕೊ. ಅಂಥ ಮುಟ್ಟಾಳ ಕೆಲಸ ಮಾಡೋದಕ್ಕೆ ನಾನು ಹೋಗೋದಿಲ್ಲ. ನೋಡು ಸುರೇಶ್, ಸರ್ಕಾರಕ್ಕೆ ಅಗತ್ಯ ಇಲ್ಲದಿರೋ ಕೇಸಿನ ತಂಟೆಗೆ ಹೋಗಕೂಡದು. ಅವುಗಳ ಹಿಂದೆ ಯಾವ ಯಾವ ಕುಳಗಳ ಕೈವಾಡ ಇರ್ತದೋ ಯಾರಿಗೆ ಗೊತ್ತಯ್ಯ. ಜನಗಳ ಕಣ್ಣು ಒರೆಸೋದಕ್ಕೆ ನಮಗೆ ಈ ಕಡೆಯಿಂದ ಹಿಡೀರಿ ಅಂತ ಹೇಳಿಬಿಡ್ತಾರೆ. ಆ ಕಡೆಯಿಂದ ಇಂಥವನೊಬ್ಬ ಆಸಾಮಿ ಬರ್ತಿದ್ದಾನೆ, ಖಲಾಸ್ ಮಾಡಿ ಅಂತ ವರ್ತಮಾನನೂ ಕೊಟ್ಬಿಡ್ತಾರೆ. ನಾನು ಅದಕ್ಕೆ ಅಧಿಕಾರಿಗಳೆಲ್ಲ ಮೇಲಿಂದೆ ಆರ್ಡರಿಲ್ಲದಿದ್ದರೆ ಕಣ್ಣೆದುರ ಅನ್ಯಾಯ ನಡೀತಿದ್ದರೂ ಸುಮ್ಮನಿದ್ದು ಬಿಡ್ತಾರೆ. ಮೇಲಿನವರು ಇದೆಲ್ಲ ಅಗತ್ಯ ಇದೆಯೋ ಏನೋ ಅಂತ. ಹೀಗಿದೆ ದೇಶದ ಪರಿಸ್ಥಿತಿ. ಅಂಥದ್ರಲ್ಲಿ ನಾನು ಯಾಕೆ ಮೇಲೆ ಬಿದ್ದು ಯಾರಿಗೂ ಬೇಡದ ಕೇಸ್ ಫೈಲ್ ಮಾಡಲು ಹೋಗಲಿ ಹೇಳು? ನೀನು ಆ ಕಾವ್ಯ ಪಬ್ಲಿಷ್ ಮಾಡಿದ್ದರೆ ದೊಡ್ಡ ಮುಠಾಳತನ ಆಗ್ತಿತ್ತು.
ಅಲ್ಲ ಕಣಯ್ಯ, ಇಂಥದ್ದೊಂದು ಸೀಕ್ರೆಟ್ ನಮಗೆ ಗೊತ್ತಾಗಿರೋದು ನಮ್ಮ ಪೂರ್ವಜನ್ಮದ ಪುಣ್ಯ ಅಲ್ವೇನಯ್ಯ? ನಿಜ ಹೇಳಬೇಕೆಂದರೆ ನೀನು ಹೇಳಿರುವ ಇನ್ಫಾರ್ಮೇಷನ್ಗೆ ಕೋಟಿಗಟ್ಟಲೆ ಬೆಲೆಯಾಗುತ್ತೆ. ಹಾಗಾದರೆ ಒಂದು ಕೋಟಿ ಇಟ್ರಿ ಇಡ್ಲಿ, ಹಾಗಾದರೆ ಒಂದು ಕೋಟಿ ಇಡ್ರಿ ಇಲ್ಲಿ ಎಂದು ನಗುತ್ತಾ ಗೌರಿ. ಅದಕ್ಕೆ ಮೊದಲು ಈ ಒಂದೂವರೆ ಲಕ್ಷ ವಾಪಸ್ ತಗೊಳ್ರಿ. ಒಂದು ಸಾರಿ ಹೋಗಿ ಆ ಕೆಂಪು ಕಲ್ಲು ಅದೆಲ್ಲಿ ಸಿಗುತ್ತೆ ನೋಡಿಕೊಂಡು ಬರೋಣ. ಆಮೇಲೆ ನಿಮ್ಮ ಒಂದು ಕೋಟಿ ತೀರಿಸೋದು ಕಷ್ಟವಾ? ಅಲ್ಲೇ ಸ್ಪಾಟಲ್ಲೇ ತೀರ್ಮಾನ ಮಾಡಿಬಿಡ್ತೀನಿ ಎಂದು ಹೊಸದೊಂದು ಗಂಡಾಂತರಕಾರಿ ಯೋಜನೆಯನ್ನು ರಾಜಪ್ಪ ತಮಾಷೆಯಾಗಿ ಅವರ ಮುಂದಿಟ್ಟ. ಆ ಕಲ್ಪನೆಗೆ ಗೌರಿಗೆ ರೋಮಾಂಚನವಾಗಿ, ಅದರ ಬೆಲೆ ಇಡೀ ಭೂಮಂಡಲ ಅಂತೆ ಕಣ್ರಿ. ಕುಂಠ ರಾಮ ನಮಗೆ ಸುರಂಗದೊಳಗೆ ಹೇಳಿದ ಕಲ್ಲು ಸಿಕ್ಕ ಮೇಲೆ ಶಿಫಾರಸ್ ಪತ್ರ ತಗೊಳ್ಳೋದಕ್ಕೆ ಅವನ್ನ ಕರಕೊಂಡು ಬರಬೇಕಾಗುತ್ತೆ ಎಂದಳು. ಕುಂಟರಾಮನ ಪ್ರಾಣ ಉಳಿಸೋದಕ್ಕೆ ಆ ಸುರಂಗದಲ್ಲಿ ಕದ್ದು ಕಾಲ ಹಾಕ್ತಿದ್ದಾನೆ. ಇವಳು ಇಲ್ಲಿ ಅವನ ಸಂಗತಿ ಠಾಮ್ ಠಾಮ್ ಮಾಡ್ತಿದ್ದಾಳೆ. ನಾನು ಗುರುರಾಜ ಕವಿಯ ಕಳೆದು ಹೋದ ಪದ ಯಾಕೆ ಯಾರಿಗೂ ಹೇಳಲಿಲ್ಲ? ಈಗ ಇಬ್ಬರಿಗೂ ಗೊತ್ತಾಯ್ತಾ? ಒಂದು ವಿಷಯ ನೀವಿಬ್ಬರು ಸ್ಪಷ್ಟವಾಗಿ ತಿಳಿದುಕೊಂಡಿರಿ. ಗುರುರಾಜ ಕವಿಯ ಕಾವ್ಯ ಕೈಯಲ್ಲಿಲ್ಲದೆ ಯಾವ ಬ್ರಹ್ಮನಿಗೂ ಆ ಜಾಗ ಪತ್ತೆ ಮಾಡೋದಕ್ಕೆ ಸಾಧ್ಯವಿಲ್ಲ. ತುತ್, ನೀನೊಬ್ಬ ತರಲೆ ಕಣೋ ಎಂದು ನಿರುತ್ಸಾಹಗೊಳಿಸುತ್ತಿರುವುದಕ್ಕೆ ರಾಜಪ್ಪ ರೇಗಿ ಸುರೇಶನಿಗೆ ಬೈದ. ತರಲೇನೂ ಅಲ್ಲ, ಏನೂ ಅಲ್ಲ, ಕುಂಟ ರಾಮನೇ ಸ್ಪಷ್ಟವಾಗಿ ಹೇಳಿದನಲ್ಲ, ಅವನಿಗೆ ಸಹಿತ ಆ ಜಾಗ ಮತ್ತೊಂದು ಸಾರಿ ಪತ್ತೆ ಹಚ್ಚೋದಕ್ಕೆ ಸಾಧ್ಯವೇ ಇಲ್ಲ ಅಂತ. ಬೇಕಾದರೆ ಗೌರಿಯನ್ನೇ ಕೇಳು. ಇದೊಂದು ಕಗ್ಗತ್ತಲೆಯ ಕಾಡು ಕಣೋ, ಸರಿಯಾದ ನಕಾಶೆ ಇಲ್ಲದೆ ಒಳಗೆ ಹೋದೋನು ವಜ್ರ ಪತ್ತೆ ಮಾಡುವುದಿರಲಿ, ಆಚೆ ಬರೋದಕ್ಕೂ ಆಗೋದಿಲ್ಲ. ಈ ಪರ್ವತಗಳೆಲ್ಲ ಅಯಸ್ಕಾಂತ ಪರ್ವತಗಳಾಗಿರೋದ್ರಿಂದ ನೀನು ಕಾಂಪಾಸ್ ತಗೊಂಡು ಹೋದರೂ ದಾರಿ ಸಿಕ್ಕೋದಿಲ್ಲ. ಅದಕ್ಕೆ ಇಲ್ಲಿ ವರ್ಷ ವರ್ಷ ವಿಮಾನಗಳು ಡಿಕ್ಕಿ ಹೊಡೆದು ಬೀಳೋದು. ಇಲ್ಲಿವರೆಗೆ ಬಿದ್ದೋರದು ಹೆಣ ಅಥವಾ ಅವಶೇಷ ಸಿಕ್ಕಿದೆಯಾ? ನೋಡು ಸುರೇಶ್, ನೀನು ಜುಗಾರಿ ಕ್ರಾಸಿನ ಅಮಲು ಇವನಿಗೂ ಹಿಡಿದಿದೆ ಅಂತ ತಿಳ್ಕೊಂಡರೂ ಪರವಾಗಿಲ್ಲ. ನಾನಂತೂ ಇದನ್ನು ಇಲ್ಲಿಗೆ ಬಿಡೋದಕ್ಕೆ ತಯಾರಿಲ್ಲ, ರಾಜಪ್ಪ ದೃಢ ನಿರ್ಧಾರದ ದನಿಯಲ್ಲಿ ಹೇಳಿದ. ಕರೆಕ್ಟ್, ನೀವು ಹೇಳೋದು ನಾನು ಹೇಳಿದರೆ ನನಗೆ ದನ ಪಿಶಾಚಿ ಹಿಡಿದುಕೊಂಡಿದೆ ಅನ್ನುತ್ತಾರೆ. ದುಡ್ಡು ಮುಖ್ಯ ಅಲ್ಲ ಇಲ್ಲಿ. ಅಂಥದ್ದೊಂದು ಇಂಥದ್ದೊಂದು ಅದ್ಭುತ ಸಂಗತಿ ಇರುವಾಗ ಅದರ ಬಗ್ಗೆ ಕುತೂಹಲವಾದರೂ ಬೇಡವಾ ನಮಗೆ?
ನದಿ ಮೂಲ ಕಂಡು ಹಿಡಿಯೋದಕ್ಕೆ, ಎವರೆಸ್ಟ್ ಹತ್ತೋದಕ್ಕೆ ಎಷ್ಟೊಂದು ಜನ ಪ್ರಯತ್ನ ಪಟ್ಟಿದ್ದಾರೆ. ಅವರಿಗೆಲ್ಲ ದುಡ್ಡಿನ ಆಸೆ ಇತ್ತಾ ಎಂದು ಗೌರಿ ರಾಜಪ್ಪನ ಅಭಿಪ್ರಾಯವನ್ನು ಬಲವಾಗಿ ಪ್ರತಿಪಾದಿಸಿದಳು. ನೋಡು, ಆ ಗುರುರಾಜ್ ಕವಿಯ ಕಾವ್ಯದಲ್ಲಿ ನೀನು ಕಂಡು ಹಿಡಿದಿರೋ ಅರ್ಧ ಅರ್ಥ ಸರಿ ಇರಬೇಕಂತ ಅನಿಸುತ್ತೆ. ಈ ಜೀವನ್ಲಾಲಿಗೆ ಎಲ್ಲಿ ಎಲ್ಲದೋ ದೇಶಾಂತರದ ಸಂಬಂಧಗಳಿರೋದನ್ನು ಪತ್ತೆ ಮಾಡಿದಾಗ ನನಗೆ ಕೇವಲ ಕಳ್ಳನೋಟಿನ ವ್ಯವಹಾರಕ್ಕೆ ಇವನಿಗೆ ಇಷ್ಟೊಂದೆಲ್ಲ ಕನೆಕ್ಷನ್ ಅಗತ್ಯವಿದೆಯಾ ಅಂತ ಆಶ್ಚರ್ಯವಾಗಿತ್ತು. ಕೆಂಪು ವಜ್ರದ ದಂಧೆ ವಿಚಾರ ನೀನು ಹೇಳುತ್ತಲೋ ಈಗ ಎಲ್ಲ ಅರ್ಥವಾಗ್ತಾ ಇದೆ ಎಂದು ರಾಜಪ್ಪ ಸುರೇಶನಿಗೆ ಊಹಿಸಿದ. ದ್ವಿಸಂಧಾನ ಕಾವ್ಯದ ಅರ್ಥ ಸರಿ ಅನ್ನುವುದಕ್ಕೆ ತನ್ನದೇ ಆದ ಪ್ರತಿಪಾದನೆಗಳನ್ನು ಕೊಡುತ್ತಾ ಇದ್ದಕ್ಕಿದ್ದಂಥ ಸಂಶಯ ಕುಲಿತನಾಗಿ, ಅಲ್ಲೋ ಸುರೇಶ್, ಈಗ ಈ ಕಳ್ಳು ನೋಟುಗಳು ಕೂನಿಯಾದ ರಾಮಾನುಜ ಅಯ್ಯಂಗಾರಿ ಹತ್ರ ಸಿಕ್ಕಿದ್ದರಿಂದ ಗುರುರಾಜ್ ಕವಿಯ ಕಡತ ಜೀವನ್ಲಾಲನ್ನೇ ಎಡಿಟ್ ಮಾಡಿಸುತ್ತಿದ್ದನು ಅಂತ ಭಾವಿಸುವುದರ ಭಾವಿಸುವುದಾದರೆ ಈ ಕೆಂಪು ಕಲ್ಲಿನ ದಂಧೆ ಗೊತ್ತಿದ್ದೋನಿಗೆ ಆ ಕಡತ ಕಟ್ಟಿಕೊಂಡು ಏನಯ್ಯ ಆಗಬೇಕಾಗಿದೆ ಎಂದು ಸುರೇಶನನ್ನು ಕೇಳಿದ. ಅದನ್ನು ನಾನು ಯೋಚಿಸಿದ್ದೇನೆ ಕಣೋ. ಎರಡು ಸಾಧ್ಯತೆ ನನಗೆ ಹೊಳೆಯುತ್ತೆ. ಒಂದು, ಜೀವನ್ಲಾಲ್ಗೆ ಅದರ ಇತ್ಯೋಪರಿ ಗೊತ್ತಿಲ್ಲ, ಯಾರೋ ತಗೊಂಡು ತಂದು ಕೊಡ್ತಿದ್ದಾರೆ, ಇವನು ಈ ಕಾಳದಂಧೆಯ ಸೂತ್ರ ಹಿಡಿದುಕೊಂಡಿದ್ದಾನೆ. ಇದು ಸರಿ ಅನ್ನೋ ಹಾಗಿದ್ದರೆ ಜೀವನ್ಲಾಲ್ ತಾನೇ ಪತ್ತೆ ಹಚ್ಚೋದಕ್ಕೆ ಪ್ರಯತ್ನ ಮಾಡ್ತಾನೆ. ಇನ್ನೊಂದು, ಅವನಿಗೆ ಎಲ್ಲ ಗೊತ್ತಿದ್ದು ನಿಯಂತ್ರಿಸುತ್ತಾ ಇದ್ದಾನೆ ಅಂತಾದರೆ ಇವನ ದಂಧೆಯೊಳಗಿನ ಇನ್ಯಾರೋ ಕದಿಮರು ಇದನ್ನು ತಿಳ್ಕೊಳ್ಳೋದಕ್ಕೆ ಪ್ರಯತ್ನ ಪಡ್ತಿದ್ದಾರೆ, ಇವನು ಆ ಪ್ರಯತ್ನ ಮಟ್ಟ ಹಾಕ್ತಿದ್ದಾನೆ. ಒಟ್ಟಿನಲ್ಲಿ ಈ ವ್ಯವಹಾರದಲ್ಲಿ ಎರಡು ಪಾರ್ಟಿಗಳು ಇರಬಹುದು. ಇವರ ಗುಂಪಿನೊಳಗೆಲ್ಲ ಚಲಾವಣೆಯಲ್ಲಿರೋ ಕಳ್ಳು ನೋಟುಗಳು ರಾಮಾನುಜ ಅಯ್ಯಂಗಾರಿ ಹತ್ರ ಸಿಕ್ಕಿದ್ದರಲ್ಲಿ ಆಶ್ಚರ್ಯವೇನೂ ಇಲ್ಲ ಬಿಡು. ಹಾಗಿದ್ದರೆ ಆ ಬುಟ್ಟಿ ಹೆಣಿತಾಳಲ್ಲ ಮೂಕಿ ದ್ಯಾಮವ್ವನ ಗಂಡನೇ ಇವರಿಗೆ ಕೆಂಪು ಕಲ್ಲು ತಂದು ಕೊಡ್ತಾ ಇರಬಹುದು ಕಣ್ರಿ. ಅವನನ್ನು ಹೆಂಗಾದರೂ ನಮ್ಮ ಜೊತೆ ಸೇರಿಸ್ಕೊಂಡ್ರೆ ನಮಗೆ ಅನುಕೂಲ ಅಲ್ವಾ ಎಂದು ಗೌರಿ ಬಾಯಿ ಮಧ್ಯೆ ಬಾಯಿ ಹಾಕಿ ಹೇಳಿದಳು. ಹುಚ್ಚಿ, ಎಷ್ಟು ದಿನ ಅವನು ಬದುಕಿರ್ತಾನೆ ಅಂತೀಯ? ಆಗಾಗ ಒಬ್ಬೊಬ್ಬರು ಮಾಯ ಮಾಯ ಆಗ್ತಿರೋದನ್ನು ನೋಡಿದರೆ ಆ ಕಲ್ಲುಗಳ ಮೌಲ್ಯ ತಂದು ಕೊಡೋರಿಗೆ ಗೊತ್ತಾಗುತ್ತಿದ್ದ ಹಾಗೆ ಅವರನ್ನು ಕೈಲಾಸಕ್ಕೆ ಕಳಿಸುತ್ತಾ ಇದ್ದಾರೆ ಅಂತ ಅನ್ನಿಸುತ್ತೆ. ದ್ಯಾಮವ್ವನ ಗಂಡ ಅಕಸ್ಮಾತ್ ಇನ್ನೂ ಬದುಕಿದ್ದು ನೀನೇನಾದರೂ ಈ ವಿಷಯ ಅವನ್ನ ಕೇಳಿದರೆ, ಇಲ್ಲ ಅವನು ಬುದ್ಧಿವಂತನಾಗಿದ್ದರೆ ನಿನ್ನ ಕೂನಿ ಮಾಡಬೇಕು, ಅಥವಾ ಮುಠಾಳನಾಗಿದ್ದರೆ ಅವನು ಕೂನಿಯಾಗ್ತಾನೆ ಅಷ್ಟೇ ತಿಳ್ಕೊ. ಕರೆಕ್ಟ್ ಕಣಯ್ಯ ನೀನು ಹೇಳೋದು. ಏನಿದ್ದರೂ ಸ್ವಂತ ಜವಾಬ್ದಾರಿ ಮೇಲೆ ಯಾರ ಹತ್ರನೂ ಚಕಾರ ಎತ್ತದೆ ನಾವೇ ಏನೋ ಮಾಡೋದಿದ್ರೂ ಮಾಡಬೇಕು ಎಂದು ರಾಜಪ್ಪ ಸುರೇಶನ ಮಾತಿಗೆ ಸಮ್ಮತಿ ಸೂಚಿಸುವಂತೆ ಅಂದ. ಸರಿ, ಈಗ ಆ ಕಾವ್ಯ ದೋಣಿ ಹೊಳೆಯಲ್ಲಿ ಚೂರು ಚೂರಾಗಿ ಕರಗೆ ಹೋಗದೆಯಲ್ಲ ಎಂದ ಸುರೇಶ್. ಕೈಲಿದ್ದಿದ್ದರೆ ಹುಡುಕಲು ಬರ್ತಿ ಬರ್ತಿದ್ದೆಯಾ? ಮತ್ತೆ ಮನೆಯಲ್ಲಿ ಕೂತ್ಕೊಂಡು ಏನು ಮಾಡ್ತಿ? ಹಾಂ, ಹಾಗೆ ಬಾ ದಾರಿಗೆ. ಇಷ್ಟೆಲ್ಲ ತಿಳ್ಕೊಂಡು ಈ ಹಂತದಲ್ಲಿ ಅದನ್ನು ಕೈ ಬಿಡಲು ಸಾಧ್ಯವೇ ಇಲ್ಲ. ನಾನು ಇಡೀ ಭೂಮಂಡಲ ತಲೆ ಕೆಳಗು ಮಾಡಿ ಅದರದೊಂದು ಕಾಪಿ ಎಲ್ಲಾದರೂ ಸಿಕ್ಕುತ್ತಾ ಹುಡುಕುತ್ತೇನೆ. ಇಷ್ಟಕ್ಕೆ ಬಿಡೋ ಮನುಷ್ಯ ಅಲ್ಲ ನಾನು.
ಅಲ್ಲಿಯವರೆಗೆ ಆ ಕಳೆದು ಹೋಗಿರೋ ಪದ ಪತ್ತೆ ಮಾಡಿದೀಯಲ್ಲ, ಅದನ್ನು ಮರಿಬೇಡ ಮಾರಾಯ. ನಮಗ್ಯಾರಿಗೂ ಹೇಳದಿದ್ರೂ ಪರವಾಗಿಲ್ಲ, ನೀನು ಒಂದು ಕಡೆ ಎಲ್ಲಾದರೂ ಗುಟ್ಟಾಗಿ ಬರೆದಿಟ್ಟುಕೊಂಡ್ರೆ ವಾಸಿ. ಈಗಲೇ ಕರಾರು ಮಾಡ್ಕೊಳ್ಳೋಣ. ನಿಧಿ ಸಿಕ್ಕರೆ ನಮ್ಮಿಬ್ಬರಿಗೂ ಫಿಫ್ಟಿ ಫಿಫ್ಟಿ, ಏನಂತೀಯ ಎಂದ. ರಾಜಪ್ಪನ ಮಾತಿಗೆ ಗೌರಿ ರೇಗಿ, ಏನ್ರೀ ಹೆಂಗಸು ಅಂತ ನೀವು ನನ್ನನ್ನು ಲೆಕ್ಕಕ್ಕೆ ಇಟ್ಟುಕೊಂಡಿರೋ ಹಾಗೆ ಕಾಣೋದಿಲ್ಲ ಎಂದಳು. ಅಯ್ಯಯ್ಯೋ, ಸಾರಿ ಸಾರಿ ಮೇಡಮ್, ನಿಮ್ಮನ್ನು ಮುರಿಯೋದಕ್ಕೆ ಆಗುತ್ತಾ? ಒನ್ ಬೈ ತ್ರೀ ಮಾಡೋಣ ಎಂದು ನಗುತ್ತಾ ರಾಜಪ್ಪ ಹೇಳಿದ. ಏನು ಆ ವಜ್ರಗಳೆಲ್ಲ ನಿಮ್ಮಪ್ಪನ ಮನೆಯ ಆಸ್ತಿ ಅನ್ನುವ ಹಾಗೆ ಹಂಚಿಗೋತಾ ಇದ್ದೀರಲ್ಲ? ಆ ಪುಸ್ತಕದ ಪ್ರತಿ ಇನ್ನೊಂದು ಸಿಕ್ಕೋದ್ರಲ್ಲಿ ನನಗೆ ಚೂರೂ ನಂಬಿಕೆ ಇಲ್ಲ. ಅಲ್ಲಿಯವರೆಗೆ ನೀನು ಹಂಚಿಕೊಳ್ತಿರೋದೆಲ್ಲ ಕನ್ನಡಿಗುಂಟು ಕನ್ನಡಿಗಂಟು ತಿಳ್ಕೊ ಎಂದ. ಸುರೇಶ್ ಹಠಾತ್ತನೆ ಮಾತು ನಿಲ್ಲಿಸಿ ದೂರದಲ್ಲಿ ಬರುತ್ತಿದ್ದ ವಾಹನದ ಸದ್ದು ಕಿವಿಗೊಟ್ಟು ಆಲಿಸಿ, ಯಾವುದೋ ಬಸ್ಸು ಕಾರೋ ಬರ್ತಿದೆ, ನಡಿ ಮನೆಗೆ ಹೋಗಿ ಮಾತಾಡೋಣ ಎಂದು ರಾಜಪ್ಪನಿಗೆ ಹೇಳಿದ. ಮೂವರು ನಡೆಯುತ್ತಾ ಕಮಾನು ಸೇತುವೆ ದಾಟಿದರು. ಅಷ್ಟರಲ್ಲಿ ವಾಹನದ ಸದ್ದು ಹತ್ತಿರಾಗಿ ರಸ್ತೆ ಇಳಿಜಾರಿನಲ್ಲಿ ಕ್ಯಾಪ್ಟನ್ ಕುದ್ದೂಸನ ಘಾಟಿ ಎಕ್ಸ್ಪ್ರೆಸ್ ಬರುತ್ತಿರುವುದು ಕಂಡಿತು. ಕರೆಕ್ಟಾಗಿ ನಿನ್ನೆ ಟೈಮಿಗೆ ಇವತ್ತು ಬಂದಿದ್ದಾನೆ. ನಾವು ಊರು ಬಿಟ್ಟು ಸರಿಯಾಗಿ ಈಗ ಇಪ್ಪತ್ನಾಲ್ಕನೇ ಗಂಟೆ, ಅಂದರೆ ಒಂದು ದಿನ ಕಳೆದಿದೆ ಅಷ್ಟೇ ಎಂದ ಸುರೇಶ್. ನನಗಂತೂ ಒಂದು ವರ್ಷ ಕಳೆದ ಭಾವನೆ ಬರ್ತಿದೆ ಎಂದು ಗೌರಿ ಹೇಳುತ್ತಿರಬೇಕಾದರೆ ಕುದ್ದೂಸ್ ಬ್ರೇಕ್ ಒತ್ತಿ ಬಸ್ ನಿಲ್ಲಿಸಿದ. ಕಂಡಕ್ಟರ್ ಬೆರಳು ನಾಲಿಗೆಗೆ ತಿಕ್ಕುತ್ತಾ ಸುರೇಶನತ್ತ ಟಿಕೆಟ್ ಪುಸ್ತಕ ಹಿಡಿದು, ಎಷ್ಟು ಟಿಕೆಟ್ ಎಂದ. ಮೂರು. ಎಲ್ಲಿಗೆ? JUGARI cross. ಧನ್ಯವಾದಗಳು.